ಸಂಸದ Ananth Kumar Hegde ಹೇಳಿಕೆ ವೈಯಕ್ತಿಕ ಹೇಳಿಕೆ. Ananth Kumar Hegde ಹೇಳಿಕೆಗೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಬಂದಿದೆ. ಅವರು ಕೊಟ್ಟಿರುವಂತಹ ಹೇಳಿಕೆ ಇದೆಯಲ್ಲ, ಅದು ವೈಯಕ್ತಿಕ, ಅದಕ್ಕೂ BJP ಗೂ ಯಾವುದೇ ಸಂಬಂಧವಿಲ್ಲ. Ananth Kumar Hegde ಅವರ ಮಾತಿಗೆ ಶ್ರೀರಾಮುಲು ಇಲ್ಲಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೆಗಡೆ ಯಾವ ಅರ್ಥದಲ್ಲಿ ಹೇಳಿದ್ದಾರೋ ಗೊತ್ತಿಲ್ಲ ಎಂದಿದ್ದಾರೆ ಶ್ರೀರಾಮುಲು.
ನೋಡ್ರಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಆಧಾರದ ಮೇಲೆ ಇವತ್ತು ಸರ್ಕಾರ ನಡೀತಾ ಇರೋಂಥದ್ದು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ವಿಚಾರ ಬಂದಂಥ ಟೈಮಲ್ಲಿ ಇಡೀ ದೇಶ, ದೇಶದಲ್ಲಿದ್ದಂಥ ಪ್ರತಿಯೊಬ್ಬ ಮಾನವ, ಅದು ಯಾವುದೇ ಜಾತಿಗೆ ಸಂಬಂಧಪಟ್ಟಿರೋಂಥ ವ್ಯಕ್ತಿ ಆಗಿರ್ಬೋದು, ಭಗವದ್ಗೀತಾ ರಾಮಾಯಣ ಎಷ್ಟು ಗೌರವವನ್ನು ಕೊಡ್ತೀವೋ ಅದೇ ರೀತಿಯಲ್ಲಿ ಸಂವಿಧಾನವನ್ನು ಕೂಡ ಗೌರವವನ್ನು ಕೊಡ್ತೀವಿ. ಆ ಸಂವಿಧಾನಕ್ಕೆ ಅದರ ಅನುಗುಣವಾಗಿ ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ನಡ್ಕೊಂತ ನಡೆಸ್ತಾ ಇದ್ದಾರೆ ಅಂದ್ರೆಗಿನ ಅದು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಅವರು ಬರೆದಂಥ ಸಂವಿಧಾನ ಅನುಗುಣವಾಗಿ ಇವತ್ತು ನಮ್ಮ ಸರ್ಕಾರ ನಡೀತಾ ಇದೆ. ಆ ಅನುಗುಣವಾಗಿ ದೇಶದ ಪ್ರಧಾನಮಂತ್ರಿಗಳು ನಡ್ಕೊತಾ ಇದ್ದಾರೆ. ಬಹುಶಃ Ananth Kumar Hegde ಅವರು ನಿನ್ನೆ ಮೊನ್ನೆ ಹೇಳಿಕೆ ನೋಡಿದಂಥ ಟೈಮಲ್ಲಿ ಕೂಡ ಅವರು ಅದು ಹೇಳಿಕೆ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂದ್ರೆ ನಮ್ಗೆ ಗೊತ್ತಾಗಿಲ್ಲ. ನಮ್ಮ ಪಾರ್ಟಿ ಏನಿದೆ ಸ್ಪಷ್ಟಪಡಿಸಿದೆ ಆಲ್ರೆಡಿ. ಆ ಹೇಳಿಕೆ ಏನಿದೆ ಅವರು ವೈಯಕ್ತಿಕವಾದಂಥ ಹೇಳಿಕೆ, ಆ ವೈಯಕ್ತಿಕವಾದಂಥ ಹೇಳಿಕೆಗೆ ನಮಗೆ ಯಾವುದೇ ಸಂಬಂಧ ಇಲ್ಲ.